ಇವತ್ತು ಯಜಮಾನ್ರಿಲ್ಲ, ಪೂಜೆದು ನಂದೇ ಪಾಳಿ. ಸೊ ಪೂಜೆ ಮಾಡ್ತಾ ಇದ್ದೀನಿ. ಹಾಗೆ ಪಡ್ಡು ತಗೊ ಇದು ಪಡ್ಡು ತೊಗೊಂಡು ಬಂದಿದ್ನಲ್ಲ, ಸೊ ಇವತ್ತು ಪಡ್ಡು ಹಾಕೋಣ, ಯಾವ ಥರ ಬರುತ್ತೆ ಅಂತ ನೋಡೋಣ ಬನ್ನಿ. ಪಡ್ಡು ಮಾಡ್ತಾಯಿದ್ದೀನಿ ಇವಾಗ. ಟಿಫನ್ಗೆ ಚಟ್ನಿ ಅನ್ನ ತೊಗೊಂಡಿದ್ದೀನಿ ಅಷ್ಟೇ, ಮತ್ತೇನು ತೊಗೊಂಡಿಲ್ಲ. ಸಾಯಂಕಾಲ ಏನಾದರೂ ಚಪಾತಿನೂ ಏನಾದರೂ ಮಾಡಿದ್ರೆ ಆಯಿತು ಅಂತ. ನೋಡಿ, ಸ್ವಲ್ಪನೇ ಸ್ವಲ್ಪ ಅನ್ನ ಮಾಡಿದ್ದೀನಿ ಮಧ್ಯಾಹ್ನಕ್ಕೆ. ಯಾಕಂದರೆ ಚಪಾತಿ ನನಗೆ ಹೀಟು ತಿನ್ನೋಕ್ಕಾಗಲ್ಲ ಬೇಸಿಗೆಗೆ. ಅದಕ್ಕೆ ಅನ್ನ ತೊಗೋತೀನಿ ಮಧ್ಯಾಹ್ನ. ಮತ್ತು ಸಾಯಂಕಾಲ ಏನಾದರೂ ಗಂಜಿನೋ ರಾಗಿ ಗಂಜಿನೋ ಏನೋ ತೊಗೊತೀನಿ. ಪೂಜೆನೂ ಮಾಡಿದ್ದೀನಿ, ಸಿಂಪಲ್ಲಾಗಿ ಮಾಡಿದ್ದೀನಿ, ಅವ್ರ ಥರ ಮಾಡಿಲ್ಲ. ಹೂವು ತೊಗೊಂಬರೋಣ ಅಂದ್ಕೊಂಡೆ, ನಿನ್ನೆ ಹೋಗೋಕ್ಕಾಗಲಿಲ್ಲ. ಸೊ ಸಿಂಪಲ್ಲಾಗಿ ಪೂಜೆ ಮಾಡಿದ್ದೀನಿ, ಎಲ್ಲ ಕೆಲಸ ಆಯಿತು. ಇನ್ನು ನಾಷ್ಟ ಮಾಡೋದು, ಹೊರಡೋದು. ನೋಡಿ, ಚಟ್ನಿ ಪಲ್ಯ, ಸಾರಿ, ಅನ್ನ ಚಟ್ನಿ ತೊಗೊಂಡಿದ್ದೀನಿ. ಇನ್ನು ಒಂದು ಹಂಚು ಪಡ್ಡು ತಿನ್ನೋದು, ಓಡೋದಷ್ಟೇ ಕೆಲಸ ಇವಾಗ. ಮಸ್ತ್ ಅಂದ್ರೆ ಮಸ್ತ್ ಬಂದೈತ್ರಿ, ಮಸ್ತ್ ಎಷ್ಟು ಸ್ಮೂತಾಗಿ ಬಂದದ ನೋಡ್ರಿ, ಸಖತ್ತಾಗಿದೆ ಹಂಚು ಮಾತ್ರ. ಬರ್ರಿ ನಾಷ್ಟ ಮಾಡೋಣ. ಕೆಲಸದಿಂದ ಈಗ ಬಂದೆ ನೋಡ್ರಿ. ಬರುವಾಗ ನಮ್ಮ ಮನೆಗೆ ನಮ್ಮ ಅಣ್ಣನ ಮಗಳು ಬಂದಿದ್ದಾಳೆ. ನನ್ನ ಚಹಾ ರೆಡಿ ಆಗ್ತದೆ ನೋಡಿ. ಚಹಾ ಕುಡಿದು ಬಟ್ಟೆ ಉಕ್ಕೊಂಬಂದು ಮನೆ ಕ್ಲೀನ್ ಮಾಡ್ಕೊತೀನಿ. ಮನೆ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ನೋಡಿ, ಇಷ್ಟು ಬಟ್ಟೆ ಇದೆ ನೋಡ್ರಿ, ಏನು ಬಟ್ಟೆನೇ ಒಗ್ದಿಲ್ಲ ನೋಡ್ರಿ. ಹಾಲು ಕುಡಿತಾ ಇದ್ದಾಳೆ ಅಕ್ಕಿ. ಹಾಲು ಬಿಸ್ಕೆಟ್ ಕೊಟ್ಟಿದ್ದೀನಿ, ಕುಡಿತಾ ಇದ್ದಾಳೆ. ಚೈತ್ರ, ಹ್ಞೂ ಹಾಲು ಬಿಸ್ಕೆಟ್ ಕುಡಿತಾ ಇದ್ದಾಳೆ. ನಾನು ಚಹಾಗಿಟ್ಟಿದ್ದೀನಿ.
ಎಲ್ಲರೂ ಪಡ್ತಿನ ಬನ್ನಿ. ವಿಡಿಯೋ ಇಷ್ಟ ಮಾಡಿದ್ರೆ ಸಪೋರ್ಟ್ ಮಾಡಿ.